ಸಂಡೇ ಸುದೀಪ್ ಅವರು Biggboss ಮನೆಗೆ ಬಂದು ಸದಸ್ಯರ ಕಾಮಿಡಿ ಮಾಡ್ತಾ ಎಲ್ಲರನ್ನೂ ಕಾಲೆಳೆದ್ರು, ಜೊತೆಗೆ ಎಚ್ಚರಿಕೆಯನ್ನು ಕೊಟ್ಟರು. ಅದರ ಜೊತೆ ಇಬ್ಬರನ್ನು ಜಂಟಿಯಾಗಿ ಮನೆಗೆ ಕಳಿಸಿದ್ರು. ಆನಂತರ ಅನೇಕ ಟಾಸ್ಕ್ಗಳ ಬಗ್ಗೆ, ರೂಲ್ಸ್ಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟರು. ನಂತರ ಗಂಧದ ಗುಡಿ ಸೀರಿಯಲ್ನ ಅಷ್ಟು ಟೀಮ್ನವರು ವೇದಿಕೆ ಬಂದು ನೃತ್ಯ ಪ್ರದರ್ಶನ ಕೊಟ್ಟರು. ಗಂಧದ ಗುಡಿ ಇನ್ನೇನು ಕೆಲವೇ ದಿನಗಳಲ್ಲಿ ಕಲರ್ಸ್ ಕನ್ನಡದಲ್ಲಿ ಪ್ರಾರಂಭವಾಗಲಿದೆ, ಹಾಗಾಗಿ ಇದನ್ನು ಪ್ರಸಾರ ಮಾಡಲಾಯಿತು. ನಂತರ ಸುದೀಪ್ ಅವರು ಒಬ್ಬೊಬ್ಬರನ್ನೇ ಕರೆದು ಮಾತಾಡಿಸಿದ್ರು, ತಮಾಷೆಯಾಗಿ ಮಾತಾಡಿದ್ರು. ಅದರಲ್ಲಿ ಬಹಳ ಮುಖ್ಯವಾಗಿ ಗಂಡ ಹೆಂಡತಿಗೋಸ್ಕರ ಕೆಲಸ ಮಾಡಿದ್ರೆ ಹೆಂಡತಿ ಗುಲಾಮನ ಅಂತ ಕೇಳಿದ್ರು. ಆಲ್ಮೋಸ್ಟ್ ಎಲ್ಲರೂ ಅಲ್ಲ ಅಂತ ಹೇಳಿದ್ರು. ಆದರೆ ಮಾಲು ಮಾತ್ರ ನಮ್ಮ ಕಡೆ ಇದೆ ಅಂತ ಹೇಳಿದ್ರು. ನಿಮ್ಮ ಕಡೆ ಇದ್ರೆ ಅದನ್ನು ಬದಲಾಯಿಸಿ ಅಂತ ಸುದೀಪ್ ಅವರು ಹೇಳಿದ್ರು. ಇದು ಮಾತ್ರ ಅವರಿಗೆ ಮಾತ್ರ ಹೇಳಿದ್ದಲ್ಲ, ಇಡೀ ಯಾರ್ಯಾರು ಆ ಥರ ಗುಲಾಮ ಅಂತ ತಿಳ್ಕೊಳ್ತಾರೆ ಅಥವಾ ಹೆಂಡತಿ ಮಾತ್ರ ಮನೆಯಲ್ಲಿ ಕೆಲಸ ಮಾಡಬೇಕು, ಹೆಂಡತಿಗೇನು ಕೆಲಸ ಮಾಡಿಕೊಡ್ಬಾರ್ದು ಅಂತ ಯಾರು ತಿಳ್ಕೊಳ್ತಾರೋ ಅವರಿಗೆಲ್ಲ ಹೇಳಿದಾಗಿತ್ತು. ನಾವು ಯುವಕರು ಬದಲಾವಣೆ ಮಾಡಬೇಕು, ನಮಗೆ ಇಷ್ಟ ಆದರೆ ನಾವು ಬದಲಾವಣೆ ಖಂಡಿತ ಮಾಡ್ತೀವಿ. ನಮಗೆ ಯಾವತ್ತದು ಇಷ್ಟ ಆಗಲ್ವೋ ಅದು ಬದಲಾವಣೆ ಮಾಡೋಕ್ಕೆ ಹೋಗಲ್ಲ. ಇಲ್ಲ ಅಂದರೆ ನೀವು ಬದಲಾವಣೆ ಮಾಡಿಲ್ಲ ಅಂದರೆ ಅದಕ್ಕೆ ಏನು ಅರ್ಥ ಇದೆ ಅಂತ ಕೂಡ ಮಾತಾಡಿದರು. ಒಳ್ಳೆಯ ಮಾತನ್ನು ಈ ಸಂದರ್ಭದಲ್ಲಿ ಸುದೀಪ್ ಅವರು ಹೇಳಿದರು. ನಂತರ ಮನೆಯಲ್ಲಿ ನಡೆದ ಸೀರಿಯಸ್ ಕಾರ್ಯಕ್ರಮಗಳ ಬಗ್ಗೆ, ಸೀರಿಯಸ್ ಮಾತುಗಳ ಬಗ್ಗೆ ಕಾಮಿಡಿಯಾಗಿ ತೆಗೆದುಕೊಂಡು ಹೇಳಿದರು. ಅದರಲ್ಲೂ ಗಿಲ್ಲಿ ನಟ ಅವರಿಗೆ ಅಶ್ವಿನಿ ಅವರು ಮಾತಾಡಿದ ಕಥೆಗಳನ್ನು ಕಾಮಿಡಿಯಾಗಿ ತೆಗೆದುಕೊಂಡು ಹೇಳಿದರು. ಗಿಲ್ಲಿ ಅವರು ಅಶ್ವಿನಿ ಅವರು ಮುಖ ನೋಡಿ ಮಾತಾಡೋ, ಕಣ್ಣು ನೋಡಿ ಮಾತಾಡು ಅಂತ ಹೇಳ್ತಿದ್ರು. ಅಲ್ಲಿ ಏನು ಕೋತಿ ಕುಣಿತಾ ಇದೆಯಾ, ನಾನು ಕಣ್ಣೇ ನೋಡಿ ಮಾತಾಡೋಕ್ಕೆ ಅಂತ ಗಿಲ್ಲಿ ನಟ ಹೇಳಿದರೆ, ಹಾಗಾದ್ರೆ ಇಲ್ಲಿ ಟಿ ವಿ ನೋಡಿ ಮಾತಾಡ್ತಾ ಇದ್ದೀರಾ, ಇಲ್ಲಿ ಕೋತಿ ಕುಣಿತಾ ಇದೆ ಅಂತ ಕೇಳಿದ್ರು. ಸ್ವಲ್ಪ ಸೀರಿಯಸ್ ಆದಾಗಾಯಿತು, ಆದರೆ ಆಗಲ್ಲ ಅಂತ ಗಿಲ್ಲಿ ನಟ ಹೇಳಿದರು. ಇನ್ನು ಈ ವಾರ ಮನೆಗೆ ಬಂದ ಅತಿಥಿ ರಕ್ಷಿತ್ ಶೆಟ್ಟಿ ಅವರ ಬಗ್ಗೆ ಕೂಡ ಮಾತಾಡಿದರು. ಕಳೆದ ವಾರ ಮನೆಯವರೆಲ್ಲ ಸೇರಿ ಅವರನ್ನು ಹೊರಗೆ ಹಾಕಿದ್ರು. ಅದ್ರ ಬಗ್ಗೆ ಅವರಿಗೆ ಕೋಪ ಇತ್ತು. ಅದರಲ್ಲಿ ಮುಖ್ಯವಾಗಿ ಅಶ್ವಿನಿ ಅವರ ಮೇಲೆ ಕೋಪ ಇತ್ತು. ನಿಂಗೆ ವಯಸ್ಸಿದೆ, ಮುಂದೆ ಬಂದು ಆಟ ಆಡ್ಬೋದು ಅಂತ ಹೇಳಿದ್ರು ಅಂತ ಅವರು ಹೇಳ್ತಾರೆ. ಅದು ನಾನು ಹೇಳಿಲ್ಲ ಅಂತ ಅಶ್ವಿನಿ ಹೇಳ್ತಾ ಇದ್ರು. ಈಗ ಅವರಿಗೆ ಕನ್ನಡ ಕಲಿಸುವ ಜವಾಬ್ದಾರಿಯನ್ನು ಸುದೀಪ್ ಅವರು ಅಶ್ವಿನಿ ಅವರಿಗೆ ನೀಡಿದ್ದಾರೆ. ಇನ್ನು ಪ್ರತಿದಿನ ಕೂಡ ಅಶ್ವಿನಿ ಅವರು ರಕ್ಷಿತ್ ಶೆಟ್ಟಿ ಅವರಿಗೆ ಕನ್ನಡ ಕಲಿಸುವ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಈಗಾಗಲೇ ಅವರು ಕನ್ನಡ ಮಾತಾಡೋದಷ್ಟು ಸರಿ ಇಲ್ಲ, ಹಿಂದಿ ಮಾತಾಡಿ ಬಂದವರು, ಮಾತಾಡ್ತಾ ಇದ್ದವರು ತುಳು ಮಾತಾಡ್ತಾರೆ. ಈಗ ಅವರು ಅಶ್ವಿನಿ ಅವರಿಂದ ಕನ್ನಡ ಕಲಿಬೇಕಾಗಿದೆ, ಕಲಿತೇನೆ ಅಂತ ಕೂಡ ರಕ್ಷಿತ್ ಅವರು ಹೇಳಿದರು. ಪ್ರಾಪರ್ ರೀಸನ್ ಕೊಟ್ಟು ಹೊರಗಡೆ ಹಾಕಿ, ಒಟ್ಟು ಹೊರಗಡೆ ಹಾಕಕ್ಕೆ ಹೋಗಬೇಡಿ ಅಂತ ರಕ್ಷಿತ್ ಶೆಟ್ಟಿ ಅವರ ವಾದ. ವಾದಕ್ಕೆ ಮುಂದೇನು ದೊಡ್ಡದಾಗಿ ವಾದ ಮಾಡ್ತಾರಾ, ಅದೇ ಆ ವಾದವನ್ನು ಅಲ್ಲೇ ನಿಲ್ಲಿಸ್ತಾರಾ ಇಲ್ಲ ಅಂತ ನೋಡಬೇಕು. ಮುಂದಿನ ಆಟಗಳು ತುಂಬ ಚೆನ್ನಾಗಿರ್ಬೋದು. ಸುದೀಪ್ ಅವರು ಹೇಳಿದ ಹಾಗೆ ಯಾರಿಗೆ ಕೆಲಸ ಇದೆಯೋ ಗೊತ್ತಿಲ್ಲ, ನನಗಂತೂ ವಾರದ ಕೊನೆಯಲ್ಲಿ ಖಂಡಿತ ಇವರಿಂದಾಗಿ ಕೆಲಸ ಇರುತ್ತೆ, ಮನೆಯವರಿಗಂತೂ ಕಾಟ ತಪ್ಪಿದ್ದಲ್ಲ ಇವರಿಂದ ಅಂತ ಕೂಡ ತಮಾಷೆಯಾಗಿ ಸುದೀಪ್ ಅವರು ಹೇಳಿದರು. ಈ ವಾರ Biggboss ಮನೆಯಿಂದ ಜಂಟಿಯಾಗಿ ಇಬ್ಬರು ಹೊರಗಡೆ ಬಂದಿದ್ದಾರೆ, ಎಲಿಮಿನೇಟ್ ಆಗಿ ಹೊರಗಡೆ ಬಂದಿದ್ದಾರೆ. Biggboss ಮನೆಯಲ್ಲಿರುವ ಒಳಗಿನವರು ಕೂಡ ಅಮಿತ್ ಮತ್ತು ಕರಿಬಸಪ್ಪ ಅವರನ್ನೇ ಹೀರೋ ಅಲ್ಲ, ಹೀರೋ ಅಲ್ಲದವರು ಯಾರು ಅಂತ ಕೇಳಿದಾಗ ಇವರಿಬ್ಬರನ್ನೇ ಜಂಟಿಯಾಗಿ ಹೀರೋ ಅಲ್ಲದವರು ಅಂತ ಆಯ್ಕೆ ಮಾಡಿದ್ರು. ಹಾಗಾಗಿ ವೋಟಿಂಗ್ ಕೂಡ ಇವರ ವಿರುದ್ಧವಾಗಿ ಬಿದ್ದಿದೆ. ಹಾಗಾಗಿ ಈ ವಾರ ಅಮಿತ್ ಮತ್ತು ಕರಿಬಸಪ್ಪ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ.